ಜೋರಾಗಿ ವಾಹನ ಓಡಿಸಿದರೆ ನಿಮ್ಮ ಮನೆಗೆ ದಂಡದ ರಸೀತಿ ಬರುವುದು ನಿಜ,ಅಪಘಾತಗಳಿಗೆ ಬ್ರೇಕ್ ಹಾಕಲು ಪೊಲೀಸ್ ಇಲಾಖೆ ಸಜ್ಜು. ಇತ್ತೀಚಿನ ದಿನಗಳಲ್ಲಿ ಹೆದ್ದಾರಿ ಸೇರಿದಂತೆ ನಗರದ ಭಾಗದಲ್ಲಿ ಅತಿಯಾದ ವೇಗದಿಂದ ಹೆಚ್ಚು ಅಪಘಾತಗಳು ಸಂಭವಿಸುತ್ತಿರುವ ಹಿನ್ನೆಲೆಯಲ್ಲಿ ವೇಗ ಮಿತಿಯನ್ನು ಜಾರಿಗೊಳಿಸಲು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಸಕಲ ಸಿದ್ಧತೆಯನ್ನ ನಡೆಸುತ್ತಿದೆ. ಹೌದು, ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದೆ. ಈಗಾಗಲೇ ಅಪಘಾತ ವಲಯಗಳಲ್ಲಿ ಸೂಚನಾ ಫಲಕಗಳನ್ನು ಅಳವಡಿಸಿದ್ದರೂ ಅಪಘಾತಗಳ ಸಂಖ್ಯೆ ಹೆಚ್ಚಾದ ಬೆನ್ನಲ್ಲೇ ಜಿಲ್ಲಾ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗುತ್ತಿದ್ದು, ಅತಿಯಾದ ವೇಗದಿಂದ ವಾಹನ ಚಲಾಯಿಸುವ ವಾಹನ ಸವಾರರಿಗೆ ಶಾಕ್ ಕೊಟ್ಟಿದೆ. ಸದ್ಯ ಬಹುತೇಕ ವಾಹನಗಳು ಮುಖ್ಯ ರಸ್ತೆಗೆ ಎಂಟ್ರಿ ಕೊಡುತ್ತಿದ್ದಂತೆ ವೇಗದಲ್ಲಿ ಸಂಚರಿಸುತ್ತಿವೆ. ಇದರಿಂದ ವಾಹನಗಳು ಅಪಘಾತಕ್ಕೆ ಈಡಾಗುತ್ತಿವೆ. ಇದರಿಂದ ಸ್ಪೀಡ್ ಮೀಟರ್ ಅಳವಡಿಸಲಾಗುತ್ತಿದ್ದು, ಇದರಿಂದ ವಾಹನಗಳ ನಂಬರ್ ಪ್ಲೇಟ್ ಅಳವಡಿಸಿ ಅತಿ ವೇಗವಾಗಿ ವಾಹನ ಚಲಾಯಿಸುವ ಸವಾರರಿಗೆ ನೋಟಿಸ್ ಕಳುಹಿಸಿದ್ದಾರೆ.
ಪ್ಲಸ್ ಇದು ನೋಡು, ಅದು ಲಾರಿ ಹತ್ರ ಫೋಕಸ್ ಆಗ್ತಾ ಇದೆ. ಎಲ್ಲೋ ನೋಡು, ಫೋಕಸ್ ಆಗ್ತಿದೆ ಎಲ್ಲೋ. ಇಲ್ಲೂ ಇದನ್ನು ಈ ಮಾರ್ಕ್ ಇದೆಯಲ್ಲ, ಬೈಲು ಇದು ಬನ್ನಿ. ಈ ಮಾರ್ಕ್ ಇದೆಯಲ್ಲ, ಇದು ಅಲ್ಲೇ ಫೋಕಸ್ ಆಗಬೇಕು. ಎರಡು ಸೇಮ್ ಇರಬೇಕು.
ಈಗ ಹೆಂಗ್ ಗೊತ್ತಾಗುತ್ತೆ ಎರಡು ಅಲ್ಲಿ?
ಆಲ್ರೆಡಿ ಸೆಟ್ ಮಾಡಿ ಕೊಟ್ಟಿದ್ದಾರೆ. ಏನೇ ವೇರಿಯೇಷನ್ ಆದ್ರೆ ಬರಲ್ಲ. ಈ ವೇರಿಯೇಷನ್ ಆದ್ರೆ ಫೋಟೋಗಳು ಕ್ಯಾಪ್ಚರ್ ಆಗಲ್ಲ. ಇಲ್ಲ ಅಂದ್ರೆ ಕ್ಯಾಪ್ಚರ್ ಆಗುತ್ತೆ ಅಷ್ಟೇ.
ಇದು ಹೆಂಗು ಇದು ಇಡಬೇಕು, IMEI ಸಾಕ್ತಾ ಇರಬೇಕು. ಗಾಡಿ ಸ್ಲೋ ಆಗ್ತದೆ.
ಇದಕ್ಕೂ.
ಕ್ಯಾಮ್ರಾ ಇದೆ. ಇದು ಮೊಬೈಲ್
ಯಾವಾಗ ಬರ್ತೀವಿ?
ನಮ್ಮ ರೋಡಲ್ಲಿ ವೀಲಿಂಗ್ ಎತ್ತ ಜಾಸ್ತಿ ಆಗ್ಬಿಟ್ಟಿದೆ.
ಸಿಮ್ ಹಾಕ್ಬೇಕು. ಇಲ್ಲ GPS ಇರ್ತಾರೆ, ಚಿಲ್ಲರೆ ಬರ್ತಾರ, ಅದು ಹಾಕಿದ್ರೆ ಮಾತ್ರನೇ ಬರೋದು.
ಅದೆಲ್ಲ ಆಪ್ಷನ್ ಇದೆ.
ಇದೆ, ಇಲ್ಲೆಲ್ಲೋ ಇದೆ ಈ ಕಡೆಗೆಲ್ಲ.
ಓ, ಕಾಣ್ತಿಲ್ಲ ಸರ್. ಓ, ಆಗಿದೆ, ಕಾಣ್ತಿಲ್ಲ. ಓ, ದಾರ.
ಬಾರಪ್ಪ. ಅವ್ರು ನಿಧಾನಕ್ಕೆ ಬರ್ತಾ ಇದಾರಲ್ಲ.
ಅಲ್ಲಿ ಹೋದಲ್ಲ.
తెలిసి పోతే నిదానం వస్తారు అట్నికి.
ಏನ್ರಿ ಬಂದ್ರೆ? ಓ, ಇಲ್ಲ.